ಸ್ನೇಹಿತರೆ, ಮತ್ತೆ ನಿಮ್ಮ ಸಜೆಷನ್ ಮೇರೆಗೆ ನಾವು ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ ಬಂದಿದ್ದೀವಿ. ಸೊ ನೋಡೋಣ, ಒಂದು ಸಲ ಕಂಪ್ಲೀಟ್ ಟೆಸ್ಟ್ ರೈಡ್ ತೊಗೋತೀನಿ ಹಿಮಾಲಯನ್ದು. ಬೇಸಿಕಲಿ ಈ ವಿಡಿಯೋನ ನಂದು ಒಂದು ಸ್ವಲ್ಪ ಸರ್ಪ್ರೈಸಾಗಿ ಇಡೋಕ್ಕೆ ಲಾಂಚ್ ಅಥವಾ ಡೆಲಿವರಿ ಆದಮೇಲೆ ಗಾಡಿದು ಈ ವಿಡಿಯೋನ ಬಿಡ್ತೀನಿ. ಗೋಪ್ರೋ ತೊಗೊಂಡು ಬಂದಿಲ್ಲ ಸ್ನೇಹಿತರೆ, ಏನಕ್ಕೆ ಅಂದರೆ ಕಂಪ್ಲೀಟಾಗಿ ನಾನು ಇಂಡಿವಿಜುವಲ್ ಆಗಿ ಗಾಡಿನ ಎಂಡ್ ಟು ಎಂಡ್ ಚೆಕ್ ಮಾಡಬೇಕು ಇವತ್ತು. ಸೊ ಅದ್ರ ಮೇಲೆ ಡಿಸಿಷನ್ ಮೇಕಿಂಗು. ಏನೋ ಸ್ವಲ್ಪ ಪ್ರೈಸ್ ಜಾಸ್ತಿ ಆಗುತ್ತೆ ಹಿಮಾಲಯನ್ಗೆ, ಬಟ್ ಏನು ಮಾಡೋದು, ಆ, ಇದೇ ಅನಿಸುತ್ತೆ ನಮ್ಮ ಆ, ಕೊನೆಯ ವೆಹಿಕಲ್ಲು. ನೋಡೋಣ ಒಂದು, ಆದರೆ ಮೇಂಟೆನೆನ್ಸ್ ಬಗ್ಗೆನೂ ವಿಚಾರಿಸಿ ಅದಾದಮೇಲೆ ಗಾಡಿನ ಡಿಸೈಡ್ ಮಾಡ್ತೀನಿ.
Much, much, much later.
But okay, height is not a problem. Seven ninety five, weight one ninety six ಇದೆ. ಅದೇ ಅಂದ್ಕೋತಿದ್ದೆ, ಹಿಮಾಲಯನ್ ಫೋರ್ ಫಿಫ್ಟಿನೂ ಅಷ್ಟೇ ವೆಯ್ಟ್ ಇದೆ. ಸೊ ಲಿಟಲ್ ಕನ್ಫ್ಯೂಸ್ಡ್. ನೋಡೋಣ ಸಲ ಗಾಡಿ ಲಾಂಗ್ ರೈಡ್ಗೆ ಎತ್ಕೊಂಡೋಗಿ ಹಿಮಾಲಯನ್ ಫೋರ್ ಫಿಫ್ಟಿನ ಆದಮೇಲೆ ಡಿಸೈಡ್ ಮಾಡ್ತೀನಿ. ಬಟ್ ಮೇಂಟೆನೆನ್ಸ್ ವೈಸು ಇದು ಸಿಕ್ಕಾಪಟ್ಟೆ ಚೀಪ್ ಸ್ನೇಹಿತರೆ comparative, because liquid cooling engine ನಂದು ಡಾಮಿನರ್ ಇತ್ತಲ್ಲ, ಅದು ಅಂತೂ ನಿಮಗೆ ಹೆವಿ ಕೇಳುತ್ತೆ ಮೇಂಟೆನೆನ್ಸ್ ವಿಷಯದಲ್ಲಿ. ಬಟ್ ಏನಕ್ಕೆ ಅಂದರೆ ಅದು ಆಯಿಲ್ ಕೂಲೆಂಟ್ ಎಲ್ಲ ಚೇಂಜ್ ಮಾಡಬೇಕು, ಕೂಲೆಂಟ್ ಆಯಿಲ್ ಎಲ್ಲ ಹತ್ತು ಸಾವಿರ ಕಿಲೋಮೀಟ್ರ್ ಅಥವಾ ಹದಿನೈದು ಸಾವಿರ ಕಿಲೋಮೀಟ್ರಿಗೆ ಒಂದು ಸಲ. ಇದರಲ್ಲಿ ಆ ಸಮಸ್ಯೆ ಇಲ್ಲ. ಇದರಲ್ಲಿ ನೋಡಿ, ಇಲ್ಲಿ ರೇಡಿಯೇಟ್ರು ಆಯಿಲ್ ಕೂಲಿಂಗ್ ಸಿಸ್ಟಮ್ ಕೊಟ್ಟಿದ್ದಾನೆ, ಲಿಕ್ವಿಡ್ ಕೂಲಿಂಗ್ ಇಲ್ಲ. ಬಟ್ ಮೇಂಟೆನೆನ್ಸ್ ವಿಷಯ ಇದು ಆರಾಮು. ಸೊ ಜಸ್ಟ್ ಥಿಂಕಿಂಗ್. ಆಮೇಲೆ ಹ್ಯಾಂಡ್ಲ್ ಬಾರ್ ನೋಡಿದ್ರಲ್ಲ, ಇದು ಹೆಡ್ಲೈಟ್ಗೆ ಮೌಂಟ್ ಆಗಿದೆ. ಹಳೆ ಹಿಮಾಲಯನ್ ಥರ ಇದಿಲ್ಲ. ಗೊರಿಲಾದು ಮೈಲೇಜ್ ಪ್ರಾಬ್ಲಮ್ಮು. ಸೊ ಇದ್ರದ್ದು ಟಾಪ್ ಸ್ಪೀಡ್ದು ಸ್ವಲ್ಪ ನೋಡ್ಕೋಬೇಕು. ಬಟ್ ಡೈಲಿ ಕಮ್ಯೂಟ್ಗೆ, ಸಿಟಿ ರೈಡ್ಗೆ ಅಥವಾ ಒಂದು ಅಪರೂಪಕ್ಕೆ ಲಾಂಗ್ ರೈಡ್ ಮಾಡೋಕ್ಕೆ ಓಕೆ ಸ್ನೇಹಿತರೆ. ಯಾರು ಯಾವಾಗಲೂ ಕಂಟಿನ್ಯೂಸ್ ಆಗಿ ಒನ್ ಫಾರ್ಟಿ ಮೇಲೆ ಹೊಡಿತಾರಲ್ವ. ಸೊ ಬಟ್ ನಾನಿವತ್ತು ಸ್ಪೀಡ್ಗೋಸ್ಕರ ಅಲ್ಲ ಬಂದಿರೋದು, ಫೋರ್ ಫಿಫ್ಟಿ ಚೆಕ್ ಮಾಡೋಕ್ಕೆ. ಇಂಜಿನ್ ನಾಕ್ ಆಗುತ್ತಾ ಅಂದರೆ ಸ್ಲೋ ಆಗಿ ಅಥವಾ ಟರ್ನಿಂಗ್ ರೇಡಿಯಸಲ್ಲೆಲ್ಲ ಸ್ವಲ್ಪ ಕಷ್ಟ ಅಂತಾರೆ. ಸೊ ಅದರಿಂದ ಅದೊಂದು ಸಲ ಚೆಕ್ ಮಾಡೋಕ್ಕೆ ಫೋರ್ ಫಿಫ್ಟಿನ ಬಂದಿದ್ದೀನಿ. ಎನ್ಫೀಲ್ಡ್ ಶೋರೂಮು ಅಥವಾ ಸುಮನ್ ಇದ್ದಾರೆ ಸೇಲ್ಸಲ್ಲಿ. ಸೊ ಪಾಪ ನನಗೋಸ್ಕರ ಮತ್ತೆ ಒಂದು ಟೆಸ್ಟ್ ರೈಡ್ ಗಾಡಿ ಅರೇಂಜ್ ಮಾಡಿಕೊಟ್ರು, ಸರ್ ತರೋವಾಗ ಟೆಸ್ಟ್ ಮಾಡಿ ಅಂತ. ಈ ರೋಡಲ್ಲಿ ಸ್ನೇಹಿತರೆ ಮೂರ್ನಾಲ್ಕು ಸಲ ಇಷ್ಟಿಷ್ಟೇ ಗ್ಯಾಪಲ್ಲಿ ಟರ್ನ್ ಮಾಡಿದೆ. I apologise, GoPro ಇಲ್ಲ, because I wanted to feel the bike ಕಂಪ್ಲೀಟಾಗಿ. ನಾನು ಒಬ್ಬನೇ ಇದ್ರ ಬಗ್ಗೆ ತಿಳ್ಕೊಂಡು ಏನೇನು ಪ್ರೋಸ್ ಇದೆ, ಕಾನ್ಸ್ ಇದೆ ಅಂತ ಓಡಿಸ್ಬೇಕು ಅಂತಲೇ ಗೋಪ್ರೋ ಇಲ್ಲದೆ ಬಂದೆ. ಕೆಲವೊಂದು ಸಲ ಮಾತಾಡಬೇಕಾದ್ರೆ ಆ್ಯಕ್ಚುಲಿ ಪೊಟೆನ್ಷಿಯಲ್ ಗಾಡಿದು ಆ, ನೋಡೋದು ಮರ್ತು ಬಿಡ್ತೀವಿ. ಸೊ ಆ ಕಾರಣಕ್ಕೋಸ್ಕರ ಟರ್ನಿಂಗ್ ರೇಡಿಯಸ್ಸು ಏನೂ ಸಮಸ್ಯೆ ಇಲ್ಲ, because almost ಇದು ಏನಿಲ್ಲ ಗುರು, ಡಾಮಿನರ್ ಅಷ್ಟು ದಪ್ಪ ಇದ್ರೂ ಫೋಕ್ಸು ಕಂಪ್ಲೀಟಾಗಿ ಇಲ್ಲಿ ತನಕನೂ ಟರ್ನ್ ಆಗುತ್ತೆ ನೋಡಿ, ಇಲ್ಲಿ ತನಕ ಟರ್ನ್ ಆಗುತ್ತೆ.
ಸೊ ಟರ್ನಿಂಗ್ ರೇಡಿಯಸ್ ಏನು ಸಮಸ್ಯೆ ಇಲ್ಲ. ಸೊ ಪ್ರಾಬ್ಲಮ್ ಎಲ್ಲಿ ಬರ್ತಿದೆ ಅಂದರೆ ನನಗೆ ಎಕ್ಸ್ಪೆಷಲಿ ಬೇಜಾರು ಮಾಡ್ಕೋಬಾರ್ದು ಯಾರಾದರೂ ಬುಕ್ ಮಾಡಿದೆ, ಪ್ರತಿ ಸಲ ಗಾಡಿ ಸೆಕೆಂಡ್ ಇಲ್ಲ ಫಸ್ಟ್ ಕೇಳ್ತಾ ಇದೆ. So I feel somewhere liquid cooling ಇಂಜಿನ್ಗಳಲ್ಲಿ ಇದು ಕಾಮನ್ನು ಅಥವಾ ಹೈ ರೆವಿಂಗ್ ಇಂಜಿನ್ಗಳಲ್ಲಿ ಕಾಮನ್ ಏನೋ. ಸಿಟಿಲಿ ಪ್ರತಿ ಸಲ ಫಸ್ಟು ಸೆಕೆಂಡ್ ಕೇಳ್ತಿದ್ದಂಗೆ ಒಂಥರ ರೆವಲ್ಲೇ ಇರುತ್ತೆ ಗಾಡಿ ಅದೊಂದು. ಬಟ್ ಅಭ್ಯಾಸ ಆದಮೇಲೆ ಏನು ತೊಂದರೆ ಇಲ್ಲ, because ನಾನು ಸ್ಕ್ರಾಮ್ ಫೋರ್ ಫಾರ್ಟಿ ಓಡಿಸಿ ಇದನ್ನೇ ಹೇಳ್ತಾ ಇದ್ದೀನಲ್ಲ, ಬುಕ್ ಮಾಡಿಬಿಟ್ಟಿದ್ದೀನಿ ಐನೋ ಫೋರ್ ಫಾರ್ಟಿ. ಬಟ್ ಎಲ್ಲೋ ಒಂದು ಕಡೆ ನನಗೆ ಸಿಟೀಲಿ ಅದು ಹೆವಿ ಕಂಫರ್ಟೇಬಲ್ ಅನ್ನಿಸ್ತು. ಹಂಗಂದ್ಬಿಟ್ಟು ತುಂಬ ನಾನು ಸಿಟಿಲೇ ಓಡಾಡ್ತೀನಿ ಅಂತಲ್ಲ, ಬಟ್ ಸ್ಟಿಲ್ ನನಗೆ ಇನ್ನೂ ಒಂದೂವರೆ ಲಕ್ಷ ಹಾಕಿ ತೊಗೋಬೇಕಾ ಗಾಡಿ ಅನ್ನೋದೇ ಕನ್ಫ್ಯೂಸ್ ಆಗ್ತಿದೆ. I know look wise ಇದೆಲ್ಲ ಬೆಟರ್ ಇದೆ. ಸೊ ಒಂದು ದೊಡ್ಡ ಗಾಡಿ, ಫೈನಲ್ ಗಾಡಿ ಅನ್ನೋ ಥರ ಇದೆ ಇದು. ಸೊ ಟ್ಯೂಬ್ಲೆಸ್ ಟೈರು ಬಿಟ್ಬಿಟ್ಟಿದ್ದಾನೆ ಈಗ, ದೊಡ್ಡ ಸೆಕ್ಷನ್ ಟೈರ್ ಇದೆ. ಮೈಲೇಜ್ ವೈಸು ಅದು ಜಾಸ್ತಿ ಬರುತ್ತೆ, ಮೂವತ್ತ್ನಾಲ್ಕು ಆಲ್ರೆಡಿ ಅವ್ರು ಕ್ಲೇಮ್ ಮಾಡಿದ್ದಾರೆ. ಅಂದರೆ ಇದು ಬಂದ್ಬಿಟ್ಟು ಒಂದು ಇಪ್ಪತ್ತಾರು ಇಪ್ಪತ್ತೇಳು ಕೊಡುತ್ತೆ ಅಷ್ಟೇ ಓನರ್ಸ್ ರಿವ್ಯೂ ಪ್ರಕಾರ, ಅದೊಂದು ಕಾರಣ. ಆದರೆ ಅದ್ರದ್ದು ಮೇನ್ ಮೇನ್ ಡಿಸ್ಅಡ್ವಾಂಟೇಜ್ ಬಂದ್ಬಿಟ್ಟು ಪವರು, ಬರೀ ಟ್ವೆಂಟಿ ಫೈವ್ ಪಿ ಎಸ್ಸು. ನೀವು ಒನ್ ತರ್ಟಿ ಮೇಲೆ ಹೋಗ್ತೀನಿ ಅಂದ್ರೂ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಬಟ್ ಇದ್ರದ್ದು ಹಂಗಲ್ಲ, ಇದು ಒನ್ ಫಿಫ್ಟಿ ಮೈವಲ್ಲಿ ಹೋಗ್ತಿದ್ರು ಆರಾಮಾಗಿ ಹೊಡಿಯೋದು ಗಾಡಿ. ಬಟ್ ಇನ್ನೊಂದು ಕಡೆ ಅನಿಸುತ್ತೆ ನಿಜವಾಗ್ಲೂ ನಾವು ಯಾವಾಗ್ಲೂ ಆ ಸ್ಪೀಡಲ್ಲಿ ಗಾಡಿ ಹೊಡಿತೀವ ಅನ್ನೋದು. ಹೊಡಿತೀವಿ ಹೌದು, ಡಾಮಿನರ್ ಇದ್ದಾಗಲೂ ಅಷ್ಟೇ, ಏನೋ ಫ್ರೆಂಡ್ಲಿ ರೈಸ್ ಮಾಡಬೇಕು, ತುಂಬ ಹೈವೇಲಿ ಹೋಗ್ಬೇಕಾದ್ರೆ ತುಂಬ ಟೈಮ್ ಬೇಗ ಪಿಕಪ್ ಮಾಡಬೇಕು ಅಂದಾಗ ಹೊಡಿತಾ ಇದ್ವಿ. ಬಟ್ ಇನ್ನೊಬ್ರು ರೈಡರ್ ಹಿಂದೆ ಇಂದ ಇದ್ದಾರೆ ಅಂದಾಗ ನಿಧಾನಕ್ಕೆ ಹೋಗ್ತಾ ಇದ್ವಿ. ಮ್ಯಾಕ್ಸಿಮಮ್ ಇಂಡಿಯಾದಲ್ಲಿ ಕ್ರೂಸಿಂಗ್ ಸ್ಪೀಡು ಒನ್ ಟ್ವೆಂಟಿ ಸ್ನೇಹಿತರೆ, ಅದ್ರ ಮೇಲೆ ನಾವು ಹೊಡಿಯಲ್ಲ. ಅದರಿಂದ ಇಲ್ಲಿ ಮೇಕ್ ಎ ಡಿಸಿಷನ್, ನೋಡೋಣ. ಆ ಗಾಡಿ ಟಾರ್ಕ್ ತುಂಬ ಚೆನ್ನಾಗಿದೆ. ಹೈಟದು ನನಗೇನು ಅಷ್ಟು ಸಮಸ್ಯೆ ಆಗ್ತಿಲ್ಲ. ಸ್ಕ್ರಾಂಬ್ಲರ್ ಫೋರ್ ಫೋರ್ಟಿ ಎಕ್ಸ್ ಒಬ್ಬರು ಬುಕ್ ಮಾಡಿ ಅಂತ ಕೇಳಿದರು. ಸ್ಕ್ರಾ ಸಾರಿ ಟ್ರಿಯಂಪಲ್ಲಿ ಇದೆಯಲ್ಲ ಸ್ಕ್ರಾಂಬ್ಲರ್ ಫೋರ್ ಫಾರ್ಟಿ, ಒಬ್ಬರು ನಮ್ಮ ಸ್ನೇಹಿತರು ಸಬ್ಸ್ಕ್ರೈಬರ್ ಪಾಪ ತುಂಬ ಸಜೆಸ್ಟ್ ಮಾಡಿದ್ರು. ನನ್ನ ಹತ್ರ ಹಿಮಾಲಯನ್ ಇದೆ, ನಿಮಗೆ ಸರ್ವಿಸ್ ಸೆಂಟ್ರ್ ಬಗ್ಗೆ ಭಯ ಇದ್ದರೆ Scram four forty sorry four hundred X ಟ್ರಿಯಂಪ್ದು ತೊಗೊಳ್ಳಿ ಅಂತ. ನಾನು ಸ್ಪೀಡ್ ಅಥವಾ ಸ್ಕ್ರಾಂಬ್ಲರ್ ಫೋರ್ ಹಂಡ್ರೆಡ್ ಎಕ್ಸ್ನ ಏನಕ್ಕೆ ಕನ್ಸಿಡರ್ ಮಾಡ್ತಿಲ್ಲ ಅಂದರೆ ಸ್ನೇಹಿತರೆ, ನೆಟ್ವರ್ಕು. ನಾನು ಟ್ರಿಯಂಪ್ದು ಜೆ ಪಿ ನಗರ ಅಥವಾ ಎಲೆಕ್ಟ್ರಾನಿಕ್ ಸಿಟಿಗೆ ಓಡಾಡೋಕ್ಕಾಗಲ್ಲ ಒಂದೊಂದು ಸರ್ವಿಸ್ಗೂ. ಆಮೇಲೆ ಅವ್ರು ಹೇಳೋ ಪ್ರಕಾರ ಹತ್ತು ಸಾವಿರ ಕಿಲೋಮೀಟ್ರಿಗೊಂದು ಆಯಿಲ್ ಚೇಂಜು, ಅದಂತೂ ಖಂಡಿತವಾಗ್ಲೂ ನಂಬೇಡಿ, ಅದು ಮಾರ್ಕೆಟಿಂಗ್ ಗಿಮಿಕ್ಕು. ಪ್ರತಿಯೊಂದು ಗಾಡಿಗೂ ನಾಲ್ಕುವರೆ ಸಾವಿರ ಐದು ಸಾವಿರಕ್ಕೆ ಆಯಿಲ್ ಚೇಂಜ್ಲೇಬೇಕು, ಚೇಂಜ್ ಮಾಡಲೇಬೇಕು. ಅವ್ರು ಹೇಳೋ ಕಂಡೀಷನ್ ಬಂದ್ಬಿಟ್ಟು ಅವ್ರು ವೆಸ್ಟರ್ನ್ ಕಂಟ್ರೀಸ್ಗೆ, ಬೇರೆ ಕಡೆ ತುಂಬ ಕೂಲ್ ಇರುತ್ತಲ್ಲ ಆ ಜಾಗಗಳಿಗೆ, ನಮ್ಮ ದೇಶದಲ್ಲಿ ಅದೆಲ್ಲ ಸಾಧ್ಯನೇ ಇಲ್ಲ. ನಮ್ಮ ರೋಡ್ಗೆ ಅದೆಲ್ಲ ನಾಲ್ಕು ಸಾವಿರಕ್ಕೆ ಒಂದು ಸಲ ಕಿಲೋಮೀಟ್ರ್ ಚೇಂಜ್ ಮಾಡಲೇಬೇಕು. ಪಾರ್ಟ್ಸ್ ಅವೈಬಿಲಿಟಿ ವಿಷಯದಲ್ಲೂ ಅಷ್ಟೇ ರಾಯಲ್ ಎನ್ಫೀಲ್ಡು ಚೆನ್ನಾಗಿದೆ, ಬಜಾಜು ಆಗಲಿ ರಾಯಲ್ ಎನ್ಫೀಲ್ಡ್ ಆಗಲಿ. ಅದರಿಂದ ನಾನು ಟ್ರಿಯಂಪ್ ಬಗ್ಗೆ ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಟ್ರಯಂಪು ನನ್ನ ಲಿಸ್ಟಲ್ಲಿ ಇಲ್ಲ ಅನ್ನೋದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಮೇಲೆ ಇನ್ನೊಂದು, ಆ ಥರ ಗಾಡಿಗಳು ತೊಗೊಂಡ್ರೆ ನಿಮಗೆ ಒಂದು ಆಯಿಲ್ ಚೇಂಜ್, ಈಗ ನನಗೆ ಸ್ವಲ್ಪ ಸ್ವಲ್ಪ ಗಾಡಿ ಬಗ್ಗೆ ಒಂದು ಸ್ವಲ್ಪ ಆದರೂ ಮಾಹಿತಿ ಇದೆ, ಒಂದು ಆಯಿಲ್ ಚೇಂಜ್ ಮಾಡೋಕ್ಕೆ ಗೊತ್ತು, ಏನೋ ನಟ್ಟು ಬೋಲ್ಟು ಟೈಟ್ ಮಾಡ್ಕೊಳ್ಳೋಕೆ ಗೊತ್ತು. ಒಂದು ಆಯಿಲ್ ಚೇಂಜ್ಗೂ ಅಥವಾ ಆಯಿಲ್ ಫಿಲ್ಟ್ರ್ ತೊಗೊಳಕ್ಕೂ ನೀವು ಆಯಿಲ್ ಫಿಲ್ಟ್ರು ಜನರಲಿ ಟ್ರಿಯಮ್ದು ಎಲ್ಲೂ ಸಿಗ್ತಾ ಇಲ್ಲ ಆಚೆ ಕಡೆ, ಅವ್ರ ಶೋರೂಮಲ್ಲೇ ಅಥವಾ ಅವ್ರ ಸೇಲ್ಸಲ್ಲೇ ಹೋಗ್ಬಿಟ್ಟು ತೊಗೋಬೇಕು. ಇದ್ರದ್ದು ಇದೆ, ಬಟ್ ಕಂಪೇರಿಟಿವ್ಲಿ ರಾಯಲ್ ಎನ್ಫೀಲ್ಡ್ ಅಥವಾ ಬಜಾಜು ಕಂಪೇರಿಟಿವ್ಲಿ ಫಾರ್ ಬೆಟರು ಟ್ರಿಯಮ್ಗೆ ಹೋಲಿಸ್ಕೊಂಡ್ರೆ. ಸೊ I think ಗಾಡಿ ಒಂದು ತೊಗೊಳೋದು ಇಂಪಾರ್ಟೆಂಟ್ ಅಲ್ಲ, ಅದ್ರ ಜೊತೆ ಬಾಳೋದು ಇದೆ. ಸೊ ಅದರಿಂದ I thought ದಯವಿಟ್ಟು ಟ್ರಿಯಂಪ್ ಓನರ್ಸ್ ಬೇಜಾರು ಮಾಡ್ಕೋಬಾರ್ದು, ಬಟ್ ಕನ್ಸಿಡ್ರಬ್ಲಿ ನನ್ನ ಪ್ರಿಫರೆನ್ಸು ರಾಯಲ್ ಎನ್ಫೀಲ್ಡ್ ಅಥವಾ ಬಜಾಜ್ ಆಗಿರುತ್ತೆ. ಆಮೇಲೆ main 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 seat height Scram four four hundred ಎಕ್ಸ್ದು seat height ಬಂದ್ಬಿಟ್ಟು eight thirty five M M ಇದೆ. ಇದು ಬಂದ್ಬಿಟ್ಟು minimum eight fifteen eight not ಫೈಯಿಂದನೂ start ಮಾಡೋ ಆಗುತ್ತೆ. So I think four forty Scram Royal Enfield ನಾನು ಆಗಲೇ ಹೇಳ್ದಂಗೆ ಸೆವೆನ್ ನೈಂಟಿ ಫೈವ್, ಅದಕ್ಕಿಂತ ಒಂದು ಐದು ಜಾಸ್ತಿ ಇದೆ. ಬಟ್ ಇದ್ರದ್ದು ಗ್ರಾವಿಟೇಷನ್ ಚೆನ್ನಾಗಿದೆ ಗುರು. ಅಂದರೆ ಒಂದು ಸಲ ಗಾಡಿ ಮೇಲೆ ಇವು ಹತ್ತು ಕೂತ ಮೇಲೆ ಎಲ್ಲೂ ಹಿಂಗೆ ಹಿಂಗೆ ಎಳೆದಾಡೋದು ಆ ಥರ ಇಲ್ಲ, ಒಂಥರ ಕುದುರೆ ಥರ ಸಸ್ಪೆನ್ಷನ್ ನೀಟಾಗಿದೆ ನೋಡಿ. ಸೊ ಅದಕ್ಕೆ ಚಪ್ಪಲ್ ಹಾಕ್ಕೊಂಡಿದ್ದೀನಿ, ಏನಾದರೂ ಒಂದು ಸ್ವಲ್ಪ ಬೂಟ್ ಹಾಕ್ಕೊಂಡ್ರೆ ಮ್ಯಾನೇಜಬಲ್ಲು. ಓಕೆ, ನೋಡೋಣ, ಪ್ರೈಸು ಫಿನಾನ್ಸ್ದೆಲ್ಲ ವಿಚಾರಿಸ್ಬೇಕು, ಯಾಕಂದರೆ ಇದು ನನ್ನ ಬಜೆಟ್ಗಿಂತ ತುಂಬ ಮೇಲೆ ಹೋಗ್ತಿದೆ. Hopefully let see.
Much, much, much later.
ಸ್ವಲ್ಪ ಸಮಯದ ನಂತರ, ಯಾಕಂದರೆ ಸೈಕಾಲಜಿಕಲಿ ಆ ಗಾಡಿ ಈಗ ತಾನೇ ಓಡಿಸಿದ್ದೀನಿ ಫೋರ್ ಫಿಫ್ಟಿ, ಇಮಿಡಿಯೇಟಾಗಿ ಇದನ್ನು ಓಡಿಸ್ಬಿಟ್ಟು ಡಿಸೈಡ್ ಮಾಡೋಣ ಅಂತ ಎತ್ಕೊಂಬಂದೆ ಸ್ನೇಹಿತರೆ. So I thought I will make one more video on this. So ಒಂದು ಅಬ್ಸರ್ವ್ ಮಾಡಿದ್ದು ನಾನೀಗ ಇಮಿಡಿಯೇಟಾಗಿ ಆ ಗಾಡಿಯಿಂದ ಇದಕ್ಕೆ ಸ್ವಿಚ್ ಆಗಿದ ತಕ್ಷಣ ಸಸ್ಪೆನ್ಷನ್ನು, ಅದ್ರ ಸಸ್ಪೆನ್ಷನ್ನು ಸೋಫಾ ಸೆಟ್ ಥರ ಇದೆ ಖಂಡಿತವಾಗ್ಲೂ, ಕೂರೋನ್ಗೆ ಆಗಲಿ ಹಿಂದೆ ಇರೋನ್ಗೆ ಆಗಲಿ. ಈ ಒಂದು ಇದು ಮೋನೋ ಸಸ್ಪೆನ್ಷನ್, ಅದನ್ನು ಇದು ಸ್ವಲ್ಪ ಸ್ಟ್ರಿಫ್ ಇದೆ, ಅದು ಹಿಂಗೆ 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 ಆಗುತ್ತೆ, ಒಂಥರ ಮಜಾ ಇದೆ ಅದು. ಆಮೇಲೆ ಹೈಟಲ್ಲಿ ಎಸ್ ಫರಕ್ ಪಡ್ತಾ ಇದೆ ತೋಡ, ಯಾಕಂದರೆ ಟರ್ನಿಂಗ್ ರೇಡಿಯಸ್ ನಾನು ಚೆಕ್ ಮಾಡಿದ್ನಲ್ಲ, ಅದು ಸ್ವಲ್ಪ ಅಂದರೆ ಅದೇನು ಕಷ್ಟ ಇಲ್ಲ, ಬಟ್ ಅದಕ್ಕಿಂತ ಇದು ಕಂಪೇರಿಟಿವ್ಲಿ ಇನ್ನೂ ಈಸಿ ಇದೆ. Because ಇದ್ರದ್ದು ಹ್ಯಾಂಡಲ್ ಬಾರ್ ಬಂದ್ಬಿಟ್ಟು ಅದಕ್ಕಿಂತ ಸ್ವಲ್ಪ ಶಾರ್ಟ್ ಇದೆ. When you are riding also you will you will feel like you are riding a bigger bike. ಅದರಲ್ಲಿ ಇದರಲ್ಲಿ ಸ್ವಲ್ಪ ಸಣ್ಣದು ಅನಿಸುತ್ತೆ. ಆಮೇಲೆ ಸೀಟಿಂಗ್ ಪೊಸಿಷನ್ ಅಷ್ಟೇ, ಅದು ಇದು ನೋಡೋಕೆ ರಿಲ್ಯಾಕ್ಸಿಂಗ್ ಆಗಿದ್ರು ಸ್ವಲ್ಪ ಇದೊಂಚೂರು ಹಿಂಗೆ ಸ್ಟ್ರೈಟಾಗಿ ಕೂತಿರೋ ಥರ ಇದೆ, ಅದೊಂಚೂರು ಹಿಂಗೆ ಬೆಂಡ್ ಕೊಟ್ಟಿದ್ದಾನೆ. ಸೊ ಈ ಕಾರಣಗಳಲ್ಲಿ ಬಜೆಟ್ ವಿಷಯ ಎಲ್ಲ ಹೋಲಿಸ್ಕೊಂಡ್ರೆ this is one of the best machine. ಯಾಕಂದರೆ ಆಗಲೇ ಹೇಳಿದೆ ಪ್ರತಿಯೊಬ್ಬರೂ ಅಷ್ಟು ಸ್ಪೀಡಾಗಿ ಎಲ್ಲ ಇಡೀ ದಿನ ಹೊಡೆಯಲ್ಲ ಅಂತ. So considerably this can go up to one twenty ಆರಾಮ್ಸೆನೆ. But ಈ ಕನ್ಸೋಲು ಒಂದೇ ಒಂದು ಸ್ವಲ್ಪ ಬೋರಿಂಗು. ಆಮೇಲೆ L E D headlamps, oil cooling setup, so so ಇದೆಲ್ಲ ನೆನೆಸ್ಕೊಂಡ್ರೆ I think somewhere. ಆಮೇಲೆ ಲುಕ್ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಹೌದು, ಹೊಸ ಗಾಡಿ ಪ್ರತಿಯೊಬ್ಬರಿಗೂ ಅನಿಸುತ್ತೆ ಇದು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ. ಗಾಡಿ ಓಡ್ತಾ ಇದ್ದಂಗೆ ನೋಡ್ತಾ ಇದ್ದಂಗೆ ನೋಡ್ತಾ ಇದ್ದಂಗೆ ಹಿಮಾಲಯನ್ಗೂ ನನಗೆ ನೆನಪಿದೆ, ಫೋರ್ ಇಲೆವೆನ್ ಬಂದಾಗ ಪ್ರತಿ ಕೆಲವರು ತಮಾಷೆ ಮಾಡಿದರು ಆ ಲುಕ್ಕಿಗೆ. ಸೊ ಅದೇ ಥರ ಇದಕ್ಕೂ ಕಂಪ್ಲೀಟಾಗಿ ಆಕ್ಸರೀಸ್ ಎಲ್ಲ ಆಗಿ ರೋಡಲ್ಲಿ ಸ್ಟ್ಯಾನ್ಸ್ ಕಾಣಿಸುತ್ತೆ ಗಾಡಿ ಓಡಿ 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 ಇದೆಯಲ್ಲ. ಯಾಕಂದರೆ ಇದ್ರಲ್ಲಿ ನೋಡಿ ಎಲ್ಲ ಕವರ್ ಮಾಡಿಕೊಟ್ಟಿದ್ದಾನೆ, ಎಲ್ಲೂ ನಿಮಗೆ ಮೇಂಟೆನೆನ್ಸ್ ವಿಷಯದಲ್ಲಿ ತೊಂದರೆನೇ ಬರಲ್ಲ ಗುರು. ನೋಡಿ Telescopic upside upside and forks ಆದರೆ ತುಂಬ ಕಾಸ್ಟ್ಲಿ ನಿಮಗೆ ಮೇಂಟೈನ್ ಮಾಡೋಕ್ಕೆ. ಟೆಲಿಸ್ಕೋಪಿಕ್ ಕೊಟ್ಟಿದ್ದಾನೆ, ಅದಕ್ಕೂ ಕವರ್ ಮಾಡಿದ್ದಾನೆ. ಫುಲ್ ಮೆಟಲ್ ಬಾಡಿ, ಮೆಟಲ್. ಇದೊಂದು ಫೈಬರ್ ಅನಿಸುತ್ತೆ, I don't know. But ಇದ್ರದ್ದು ಗೇಜ್ ಹೆವಿ ಕೊಟ್ಟಿದ್ದಾನೆ ಗುರು. ಫೋರ್ ಲೆವೆನಲ್ಲಿ ಇದೊಂದು ಕಂಪ್ಲೇಂಟ್ ಇತ್ತು, ಕೆಲವರು ಟಾಪ್ ಬಾಕ್ಸ್ ಹಾಕೊಂಡಾಗ ಇದು ಬಿಚ್ಕೊಂಡಿತ್ತು, ವೆಯ್ಟ್ ತಡೀತಾ ಇಲ್ಲ ಅನ್ನೋದು. ಆ ವಿಷಯಕ್ಕೆ ಇದನ್ನು ಅಪ್ಗ್ರೇಡ್ ಮಾಡಿದ್ದಾನೆ. ಸೊ ನೋಡೋಣ ಸ್ವಲ್ಪ ಹೊತ್ತಿನಲ್ಲಿ ನಿಮಗೆ, ಅಂದರೆ ಈ ವಿಡಿಯೋ ಆಬ್ವಿಯಸ್ಲಿ ಸ್ವಲ್ಪ ಮುಂದಿನ ದಿನಗಳಲ್ಲಿ ಬರುತ್ತೆ. ಆದರೆ ಈ ಲೋನ್ದು ಅದೆಲ್ಲ ಕನ್ಸಿಡರ್ ಮಾಡಿರಿ, ಅವ್ರ ಹತ್ರ ಮಾತಾಡಿ ಪ್ರೈಸಿಂಗ್ ಎಷ್ಟಾಗುತ್ತೆ. ಯಾಕಂದರೆ ಬಿಗ್ ಡಿಸಿಷನ್ನು. ಈ ಈ ಗಾಡಿ ಆಗಿದ್ರೆ ನನಗೆ ಅಷ್ಟು ಡಿಸಿಷನ್ ಬಗ್ಗೆ ತಲೆನೋವಿಲ್ಲ, ಫ್ಯಾಮಿಲಿಯಲ್ಲಿ ಆರಾಮಾಗಿ ಒಪ್ಕೊಂಡಿದ್ರು. ಬಟ್ ಈಗ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇದ್ದೀನಿ, ಬಜೆಟ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀನಿ ಅಂದಾಗ ಆಗುತ್ತೆ. ಬಟ್ ಇನ್ನೊಂದು ಕಡೆ ಯೋಚನೆ ಮಾಡಿದಾಗ ಇನ್ನು ಪ್ರತಿ ಸಲ ಗಾಡಿ ತೊಗೊಳಕ್ಕಾಗಲ್ಲ ಆಯಿತು ಸ್ನೇಹಿತರೆ. ಒಂದೇ ಸಲ ಒಂದು ಸಲ ಹಾಕ್ಬಿಟ್ಟು ತೊಗೊಂಬಿಡ್ಬೇಕು, ತಲೆನೋವು ಇರಬಾರ್ದು. ಸೊ ಮೇಂಟೆನೆನ್ಸ್ ವಿಷಯ ಎಲ್ಲ ಕನ್ಸಿಡರ್ ಮಾಡಿ, ಸರ್ವಿಸ್ ಸೆಂಟರ್ಗಳಲ್ಲಿ ಒಂದು ಸಲ ವಿಚಾರಿಸಿ, ಹೆಂಗೆ ಹಿಮಾಲಯನ್ ಫೋರ್ ಫಿಫ್ಟಿದು ಮೇಂಟೆನೆನ್ಸು, ಸರ್ವಿಸ್ ಸೆಂಟ್ರು ಅಥವಾ ಸರ್ವಿಸ್ ಕಾಸ್ಟು ಅಂತೆಲ್ಲ ವಿಚಾರಿಸಿ ಅದಾದಮೇಲೆ ಬುಕ್ ಮಾಡ್ತೀನಿ.
क्या भैया?
ಸ್ನೇಹಿತರೆ, ಅದು ಗೋವನ್ ಗಾಡಿಗೆ ಮೂರು ಲಕ್ಷದ ನಲವತ್ತೈದು ಸಾವಿರ. ಅದು ಬಂದು ಕ್ರಾಸ್ ಫೋಕ್ಸ್ ಬರುತ್ತಲ್ಲ, ಸೂಪರ್ ಬೈಕಲ್ಲೆಲ್ಲ ಬರುತ್ತಲ್ಲ, ಸೊ ಅದರಿಂದ ಸ್ವಲ್ಪ ರೇಟ್ ಜಾಸ್ತಿ. So we are considering between four forty and four fifty. ಈಗ ಪ್ರೈಸ್ ಆಲ್ಮೋಸ್ಟ್ ಒಂದು ಲಕ್ಷದ ಹತ್ತು ಸಾವಿರ ನಂಗೆ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ನಮ್ಮ ಲೋನ್ ಬಗ್ಗೆ ವಿಚಾರಿಸೋಕ್ಕೆ ಮಾತಾಡ್ತಾ ಇದ್ದೀವಿ. ಇನ್ನು ಹಂಗೆ ಸ್ನೇಹಿತರೆ, ಸರ್ವಿಸ್ ಸೆಂಟ್ರಲ್ಲಿ ಪ್ರಮೋದ್ ಅಂತ ಇದ್ದಾರೆ, ದಾಸ್ ಥರನೇ ಒಳ್ಳೆ ಮನುಷ್ಯ. ಬಜಾಜಲ್ಲಿ ಒಬ್ರು ಇದ್ರು, ಈಗ ರಾಯಲ್ ಎನ್ಫೀಲ್ಡಲ್ಲಿ ಒಬ್ರು ಸಿಕ್ಕಿದ್ರು. ಸೊ ಅವ್ರ ಹತ್ರ ಏನೇನು ಕಂಪ್ಲೇಂಟ್ಸ್ ಇದೆ ಫೋರ್ ಫಿಫ್ಟಿದು ಅಂತೆಲ್ಲ ವಿಚಾರಿಸ್ತಿದ್ದೆ. ಏನೂ ಇಲ್ಲ, ಬ್ರೇಕ್ ಶೂಸ್ ಏನೋ ಕಂಪ್ಲೇಂಟ್ ಇತ್ತಂತೆ, ಬೇಗ ಸವಿತಿದೆ ಅಂತ. ಬಟ್ ಅದು ಈಗ ಫಿಕ್ಸ್ ಆಗಿದೆ ಅಂತಿದ್ದಾರೆ. ತಗೊಳ್ಳಿ ಸರ್, ಫೋರ್ ಫಿಫ್ಟಿನೇ ಒಂದೇ ಸಲ ತಗೋತಿದ್ದೀರಲ್ಲ. ಸ್ಕ್ರ್ಯಾಮು ತುಂಬ ಚೆನ್ನಾಗಿದೆ ಅಂತೆ, ಯಾಕಂದರೆ ಫೋರ್ ಲೆವೆನ್ದೆಲ್ಲ ಅಪ್ಗ್ರೇಡ್ ಮಾಡಿಬಿಟ್ಟಿರೋದು. ಬೇಸಿಕಲಿ ಹಿಮಾಲಯನ್ ಫೋರ್ ಲೆವೆನ್ದು ಅಪ್ಡೇಟೆಡ್ ವರ್ಷನು. ಸೊ ಕಂಪ್ನಿಗೆ ಆಲ್ಮೋಸ್ಟ್ ಅದ್ರ ಬಗ್ಗೆ ಗೊತ್ತು ಏನೇನು ಕಂಪ್ಲೇಂಟ್ಸ್ ಇದೆ ಅಂತ. ಸೊ ಅದರಿಂದ ಸ್ಕ್ರ್ಯಾಮ್ ಫೋರ್ ಫೋರ್ಟಿನೂ ವಿತೌಟ್ ಎನಿ ಇಶ್ಯೂಸು ಓಡುತ್ತೆ ಅಂತಿದ್ದಾರೆ. ಬಟ್ ಫೋರ್ ಫಿಫ್ಟಿನೇನು ತೊಂದರೆ ಇಲ್ಲ ಅಂತಿದ್ದಾರೆ. ಸೊ ಹೋಪ್ಫುಲಿ ಫೋರ್ ಫಿಫ್ಟಿಗೆ ಸ್ಟಿಕ್ ಆನ್ ಆಗ್ತೀನಿ ಅನಿಸ್ತಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ನಿಮಗೆ ಅಪ್ಡೇಟ್ ಇಡ್ತೀನಿ. ಬುಕ್ಕಿಂಗು ವೆಯ್ಟಿಂಗ್ ಟೈಮ್ ಬಂದ್ಬಿಟ್ಟು ಒಂದು ತಿಂಗಳಿದೆ ಫೋರ್ ಫಿಫ್ಟಿಗೆ. ಅದೊಂದು ಸ್ವಲ್ಪ ಮಕ್ಕಾರ್ ಮಾಡ್ತು, ಯಾಕಂದರೆ ತುಂಬ ದಿನ ವೆಯ್ಟ್ ಮಾಡಿದಷ್ಟು ಬೇರೆ ಬೇರೆ ಬೈಕ್ಗಳನ್ನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಅದೊಂದು ಸಮಸ್ಯೆ. ಬಟ್ ನೋಡೋಣ ಎಷ್ಟು ದಿನದಲ್ಲಿ ಬರುತ್ತೆ ಅನ್ನೋದು. ಇವತ್ತಾದರೆ ಬುಕ್ಕಿಂಗ್ ಮಾಡ್ತೀನಿ, ನಿಮ್ಗೊಂದು ಅಪ್ಡೇಟ್ ಇಡ್ತೀನಿ ಸ್ನೇಹಿತರೆ. ಯಾರೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motors Suddi. Take care, bye.